ನವದುರ್ಗೆಯ ನಾಲ್ಕನೇ ರೂಪವೇ ಕೂಷ್ಮಾಂಡ ದೇವಿ. ನವರಾತ್ರಿ ಹಬ್ಬದ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಲ್ಪಡುತ್ತಾರೆ. ಅನಾದಿ ಕಾಲದಲ್ಲಿ ಸೃಷ್ಟಿ ಎಂಬುದೇ ಇರಲಿಲ್ಲ. ಎಲ್ಲೆಡೆ ಕತ್ತಲೆ, ಶೂನ್ಯ, ನಿಶ್ಶಬ್ದತೆಯಷ್ಟೇ ಆವರಿಸಿತ್ತು. ಸೂರ್ಯ, ಚಂದ್ರ, ನಕ್ಷತ್ರ, ಭೂಮಿ ಯಾವುದೂ ಇಲ್ಲದ ಸ್ಥಿತಿಯಲ್ಲಿ ಬ್ರಹ್ಮಾಂಡವು ಸಂಪೂರ್ಣ ಶೂನ್ಯವಾಗಿತ್ತು. ಆ ಸಮಯದಲ್ಲಿ ದೇವಿಯ ಅತಿ ಸೂಕ್ಷ್ಮ ರೂಪವು ಪ್ರತ್ಯಕ್ಷವಾಯಿತು. ಅವರು ತನ್ನ ದಿವ್ಯ ಹಾಸ್ಯದಿಂದ ಅನಂತ ಶೂನ್ಯತೆಯ ಮಧ್ಯೆ ಪ್ರಕಾಶವನ್ನು ಉಂಟು ಮಾಡಿದರು. ಆ ನಗು ಮಾತ್ರದಿಂದಲೇ ಸೂರ್ಯಮಂಡಲ, ಚಂದ್ರಮಂಡಲ, ಗ್ರಹ ನಕ್ಷತ್ರಗಳು, ಪರ್ವತ, ಸಾಗರ, ದಿಕ್ಕುಗಳು ಎಲ್ಲವೂ ಪ್ರತ್ಯಕ್ಷವಾದವು. ಈ ಕಾರಣದಿಂದ ದೇವಿಗೆ ಕೂಷ್ಮಾಂಡ ಎಂಬ ಹೆಸರು ಬಂದಿತು. ಕು ಎಂದರೆ ಸಣ್ಣದು, ಉಷ್ಣ ಎಂದರೆ ಶಕ್ತಿ ಅಥವಾ ಉಷ್ಣ, ಆಂಡ ಎಂದರೆ ಅಂಡ, ಬ್ರಹ್ಮಾಂಡ ಅಂದರೆ ಸಣ್ಣ ಉಷ್ಣ ಅಂಡದಿಂದಲೇ ಈ ವಿಶ್ವವನ್ನು ಸೃಷ್ಟಿಸಿದ ತಾಯಿ ಎಂಬ ಅರ್ಥ. ಸೂರ್ಯಮಂಡಲದ ಮಧ್ಯದಲ್ಲಿ ವಾಸಿಸುತ್ತಾ ಸೂರ್ಯನ ಅಪಾರ ತೇಜಸ್ಸನ್ನು ತಡೆಯುವ ಸಾಮರ್ಥ್ಯ ಹೊಂದಿದವರು ಈ ತಾಯಿ ಕೂಷ್ಮಾಂಡ ಮಾತೆ. ಬ್ರಹ್ಮಾಂಡವನ್ನು ಕೂಷ್ಮಾಂಡ ಎಂಬ ಅತಿ ಸೂಕ್ಷ್ಮ ರೂಪದಿಂದ ಸೃಷ್ಟಿಸಿದವರು ಎಂಬ ಕಾರಣಕ್ಕೆ ಇವರಿಗೆ ಕೂಷ್ಮಾಂಡ ಎಂಬ ಹೆಸರು ಬಂದಿದೆ. ಕೂಷ್ಮಾಂಡ ದೇವಿಯ ಆರಾಧನೆಯಿಂದ ಆರೋಗ್ಯ, ಶಕ್ತಿ, ಧೈರ್ಯ, ಆಯುಷು ದೊರೆಯುತ್ತದೆ. ಈ ತಾಯಿಯು ಸೂರ್ಯಮಂಡಲದಲ್ಲಿ ವಾಸಿಸುತ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ.